ನ್ಯೂಸ್ 84ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಡ್ರಗ್ ಕೇಸಲ್ಲಿ ಸಿಸಿಬಿಯಿಂದ ಮತ್ತೊಂದು ಬೇಟೆಯಾಗಿದೆ. ಸಿಸಿಬಿಯಿಂದ ಮಾಜಿ ಸಚಿವರ ಪುತ್ರನನ್ನ ಬಂಧಿಸಲಾಗಿದೆ. Rudrappa Lamani ಪುತ್ರ Darshan Lamani ಅರೆಸ್ಟ್ ಮಾಡಲಾಗಿದೆ. ಡ್ರಗ್ಸ್ ಕೇಸಲ್ಲಿ ಈ ತರ ಬಂಧಿಸಿರೋದು ದರ್ಶನ್ ಲಮಾಣಿಯನ್ನ ಸಿಸಿಬಿಯಿಂದ ಮತ್ತೊಂದು ಬೇಟೆಯಾಗಿದೆ. ಮಾಜಿ ಸಚಿವರ ಪುತ್ರನನ್ನ ಬಂಧಿಸಿರೋದು ಸಿಸಿಬಿಯಿಂದ ಮಾಜಿ ಸಚಿವರ ಪುತ್ರನ ಬಂಧನ ಆಗಿದೆ. Rudrappa Lamani ಪುತ್ರ Darshan Lamani ಅರೆಸ್ಟ್ ಆಗಿರುವಂತ ವ್ಯಕ್ತಿ. ಇಲ್ಲಿ ಪ್ರಕರಣದಲ್ಲಿ ಒಟ್ಟು 8 ಮಂದಿ ಆರೋಪಿಗಳನ್ನ ಬಂಧಿಸಲಾಗಿದೆ. ಅದರಲ್ಲಿ ಇವರು ಕೂಡ ಒಬ್ರು. ಕಳೆದ ಗುರುವಾರ ಡ್ರಗ್ ಪೆಡ್ಲರ್ ಸುಜಯ್ ಎಂಬಾತನನ್ನ ಬಂಧಿಸಲಾಗಿತ್ತು. ಸಿಸಿಬಿ ಇವತ್ತು ಮತ್ತೆ 7 ಮಂದಿಯನ್ನ ಡ್ರಗ್ಸ್ ಪ್ರಕರಣದ ವಿಚಾರವಾಗಿ ಅರೆಸ್ಟ್ ಮಾಡಿದೆ. ಈಗ ಸುಜಯ್ ಅನ್ನೋ ಡ್ರಗ್ ಪೆಡ್ಲರ್ ಜೊತೆ ಸಂಪರ್ಕ ಯಾರೆಲ್ಲ ಹೊಂದಿದ್ರು ಆ ಆರೋಪಿಗಳನ್ನ ಕೆಜಿ ನಗರ ಠಾಣೆಗೆ ಈಗ ಸಿಸಿಬಿ ಒಪ್ಪಿಸಿದೆ. ಕೆಜಿ ನಗರ ಪೊಲೀಸರಿಂದ ಈಗ ವಿಚಾರಣೆ ಮುಂದುವರೆದಿದೆ. ಇಲ್ಲಿ ಬಗದಷ್ಟು ಸತ್ಯಗಳು ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಅದರಲ್ಲೂ ಈ ಪ್ರಭಾವಿಗಳು ಕೂಡ ಇದರಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಇವರೆಲ್ಲ ಏನ್ ಕನ್ಸ್ಯೂಮರ್ಸ್ ಅಥವಾ ಈ ಪೆಡ್ಲರ್ ಜೊತೆಯಲ್ಲಿ ಸೇರ್ಬಿಟ್ಟು ಇವರು ಕೂಡ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ರ, ಬಿಸ್ನೆಸ್ ಮಾಡ್ಕೊಂಡಿದ್ರ, ಆ ಬಗ್ಗೆ ಸಿಸಿಬಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಸುಜಯ್ ಅಂತ ಗೋವಾದಲ್ಲಿ ಕಳೆದ ಗುರುವಾರ ಆತನನ್ನ ಬಂಧಿಸಲಾಗಿತ್ತು. ಆತ ಡ್ರಗ್ ಪೆಡ್ಲರ್. ಆತನ ಜೊತೆಯಲ್ಲಿ ಯಾರೆಲ್ಲ ಸಂಪರ್ಕದಲ್ಲಿ ಇದ್ರು ಅವ್ರನ್ನೆಲ್ಲ ಪತ್ತೆ ಹಚ್ಚಿ ಅವ್ರಿಗೋಸ್ಕರ ಈಗ ಗಾಳವನ್ನ ಸಿಸಿಬಿ ಅಧಿಕಾರಿಗಳು ಹೂಡ್ತಾ ಇರೋದು. ಈಗ ಆಲ್ರೆಡಿ ಮಾಜಿ ಸಚಿವರ ಪುತ್ರ ದರ್ಶನ್ ಲಮಾಣಿಯನ್ನ ಅರೆಸ್ಟ್ ಮಾಡಲಾಗಿದೆ. ಗೋವಾದಲ್ಲಿ ತಲೆಮರೆಸಿಕೊಂಡಿದ್ರು ಆರೋಪಿಗಳು ಅನ್ನೋದು ಗೊತ್ತಾಗಿದೆ. ಒಟ್ಟು 7 ಮಂದಿ ಆರೋಪಿಗಳನ್ನ ಇವತ್ತು ಸಿಸಿಬಿ ಅಧಿಕಾರಿಗಳು ಭರ್ಜರಿ ಬೇಟೆ ಮುಖಾಂತರ ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಬಗದಷ್ಟು ಸತ್ಯ ಹೊರಗಡೆ ಬರ್ತಾ ಇದೆ. ಸೊ ಯಾರ್ಯಾರ ಪ್ರಭಾವ ಇದರಲ್ಲಿ ಇದೆ, ಇವರೆಲ್ಲ ಕನ್ಸ್ಯೂಮರ್ಸ್ ಅಥವಾ ನಿಜಕ್ಕೂ ಇವರು ಪೆಡ್ಲರ್ಗಳ ಜೊತೆ ಸೇರಿ ಬಿಸ್ನೆಸ್ ಮಾಡ್ಕೊಳ್ತಾ ಇದ್ರ, ಇನ್ನಷ್ಟೇ ಅದೆಲ್ಲ ಸತ್ಯಗಳು ಹೊರಗಡೆ ಬರಬೇಕು. ಸೊ ಮಾಜಿ ಸಚಿವರ ಪುತ್ರನಿಗೂ ಈ ಡ್ರಗ್ಸ್ ಕೇಸ್ಗೂ ಯಾವ ತರ ಲಿಂಕ್ ಏನಿದೆ ಇನ್ಫಾರ್ಮೇಶನ್?
ಶರ್ಮಿತಾ, ಈ ಒಂದು ಡ್ರಗ್ಸ್ ಜಾಲ ಇದೇ ತಿಂಗಳ ಒಂದು 5ನೇ ತಾರೀಕು ಸಿಸಿಬಿ ಪೊಲೀಸರು ಈ ಒಂದು ಜಾಲವನ್ನ ಭೇದಿಸಿದ್ರು. ಏನು ಡಾರ್ಕ್ ನೆಟ್ ವೆಬ್ ಮುಖಾಂತರ ಒಂದು ಬೆಂಗಳೂರಿಗೆ ಒಂದು ಆನ್ಲೈನ್ ಮುಖಾಂತರ ಒಂದು ಡ್ರಗ್ಸ್ ಅನ್ನ ಸಪ್ಲೈ ಮಾಡ್ಕೊಂಡು ಅದನ್ನ ಆನ್ಲೈನ್ ಮುಖಾಂತರ ಒಂದು ಬೇರೆ ಬೇರೆ ಒಂದು ಟೆಕ್ಕಿಗಳು ಮತ್ತೆ ವಿದ್ಯಾರ್ಥಿಗಳಿಗೆ ಒಂದು ಸಪ್ಲೈ ಮಾಡ್ತಿರ್ಬೇಕಾದ್ರೆ ಸಿಸಿಬಿ ಪೊಲೀಸರು ಒಂದು ಇಂಟರ್ನ್ಯಾಷನಲ್ ಪೋಸ್ಟ್ ಆಫೀಸ್ ಹತ್ರ ಸುಜಯ್ ಎಂಬಾತನನ್ನ ಬಂಧಿಸಿರ್ತಾರೆ. ಆತನ ಒಂದು ಸುಳಿವಿನ ಮೇರೆಗೆ ಮತ್ತೆ ಇಬ್ಬರು ಆರೋಪಿಗಳನ್ನ ಬಂಧನ ಮಾಡಿ ಒಂದು ವಿಚಾರಣೆ ಮಾಡಿದಾಗ ಈ ಒಂದು ಜಾಲದ ಬಗ್ಗೆ ಮತ್ತಷ್ಟು ಒಂದು ಆರೋಪಿಗಳ ಸುಳಿವು ಸಿಕ್ಕಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ Darshan Lamani ಎಂಬಾತನನ್ನ ಈಗ ಬಂಧಿಸಿರುವಂತದ್ದು. ಆತ ಮಾಜಿ ಸಚಿವರ ಪುತ್ರ ಅಂತ ಹೇಳಿ ಈಗ ತನಿಖೆಯಿಂದ ಗೊತ್ತಾಗಿದೆ. ಏನು ಆರೋಪಿಗಳನ್ನ ರಕ್ಷಣೆ ಮಾಡೋ ಸಲುವಾಗಿ ಈತ ಅವರಿಗೆ ಒಂದು ಶೆಲ್ಟರ್ ಅನ್ನ ಕೊಟ್ಟಿರ್ತಾನೆ, ಮತ್ತೆ ಆರೋಪಿಗಳು ಪರಾರಿಯಾಗೋದಕ್ಕೂ ಸಹ ಒಂದು ನೆರವು ಕೊಟ್ಟಿದ್ದ ಒಂದು ಆರೋಪದ ಮೇಲೆ ಈಗ ಆತನನ್ನು ಸಹ ಒಂದು ಬಂಧಿಸಿ ಒಂದು ವಿಚಾರಣೆಯನ್ನ ಮಾಡಿರುವಂತದ್ದು. ಏನು ಹೇಮಂತ್ ಮತ್ತೆ ಸುನೀಶ್ ಎಂಬ ಇಬ್ಬರು ಆರೋಪಿಗಳು ಗೋವಾದಲ್ಲಿ ಅಡಗಿರ್ತಾರೆ. ಅಲ್ಲಿ ಅವರಿಗೆ ಒಂದು ಶೆಲ್ಟರ್ ಕೊಟ್ಟು ಮತ್ತೆ ಅವ್ರ ಜೊತೆ ಆರೋಪಿ ಇದ್ದ ಅಂತ ಹೇಳಿ ಈಗ ಆತನನ್ನ ಬಂಧಿಸಿ ಒಂದು ಸಿಸಿಬಿ ಪೊಲೀಸರು ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ಮತ್ತೆ ಈ ಬಗ್ಗೆ ಒಂದು ಕೆಜಿ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ಐಆರ್ ದಾಖಲಾಗಿದ್ದು, ಒಂದು ತನಿಖೆಯನ್ನು ಸಹ ಮಾಡ್ತಾ ಇದ್ದಾರೆ ಶರ್ಮಿತಾ.
ಅಂದ್ರೆ ಈಗ ಡ್ರಗ್ ಪೆಡ್ಲರ್ ಕಳೆದ ವಾರ ಸಿಕ್ಕಾಕೊಂಡಿದ್ದ ಸುಜಯ್ಗೂ ಈತನಿಗೂ ಅಂದ್ರೆ Darshan Lamaniಗೂ ಯಾವ ತರ ಲಿಂಕ್? ಈಗ 7 ಜನ ಆರೋಪಿಗಳನ್ನ ಏನ್ ಅರೆಸ್ಟ್ ಮಾಡಿದ್ದಾರೆ CCB ಅಧಿಕಾರಿಗಳು, ಅವ್ರಿಗೆಲ್ಲ ಯಾವ ತರ ಲಿಂಕ್ ಅಂತ?
ಏನ್ ಶರ್ಮಿತಾ, ಇದರಲ್ಲಿ ಸುಜಯ್ ಏನಿದ್ದಾನೆ ಈತ ಒಂದು ಬಿಟ್ ಕಾಯಿನ್ ಮುಖಾಂತರ ಒಂದು ಆನ್ಲೈನ್ ನಲ್ಲಿ ಪೇಮೆಂಟ್ ಅನ್ನ ಮಾಡಿ ವಿದೇಶದಿಂದ ಒಂದು ಡ್ರಗ್ಸ್ ಅನ್ನ ಬೆಂಗಳೂರಿಗೆ ಸಪ್ಲೈ ಮಾಡ್ತಿರ್ತಾನೆ. ಮತ್ತೆ ಇಲ್ಲಿ ಆತನ ಇಬ್ಬರು ಸಹಚರರು ಹೇಮಂತ್ ಮತ್ತೆ ಸುನೀಶ್ ಎಂಬುವರನ್ನ ಇಲ್ಲಿ ಒಂದು ಇಂಟರ್ನ್ಯಾಷನಲ್ ಪೋಸ್ಟ್ ಆಫೀಸ್ಗೆ ಕಳಿಸ್ಕೊಟ್ಟು ಅಲ್ಲಿ ಒಂದು ಡ್ರಗ್ಸ್ ಅನ್ನ ತನ್ನ ಸುಪರ್ದಿಗೆ ಪಡ್ಕೊಳ್ಬೇಕಾದ್ರೆ ಈತನನ್ನ ಬಂಧಿಸಿರುವಂತದ್ದು. ಮತ್ತೆ ಈ ವೇಳೆ ಅವರಿಬ್ರು ಸಹ ಪರಾರಿಯಾಗಿ ಬೇರೆ ಕಡೆಗೆ ಎಸ್ಕೇಪ್ ಆಗ್ಬೇಕಾದ್ರೆ ಲಮಾಣಿ ಮತ್ತೆ ಪುತ್ರ ಅವರಿಗೆ ಒಂದು ಸಹಾಯವನ್ನ ಮಾಡಿರ್ತಾನೆ. ಮತ್ತೆ ಅವರ ಒಂದು ಸ್ನೇಹಿತ ಅಂತ ಹೇಳಿ ಸಹ ಈಗ ತನಿಖೆಯಿಂದ ಗೊತ್ತಾಗಿರೋದ್ರಿಂದ ಆತನನ್ನು ಸಹ ಒಂದು ವಶಕ್ಕೆ.
ಒಂದ್ ಸೆಕೆಂಡ್ ಮುನಿರಾಜು, ಇದೇ ವಿಚಾರವಾಗಿ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನನ್ನ ಮಗ ಸೌಮ್ಯ ಸ್ವಭಾವದ ಹುಡುಗ ಈ ರೀತಿ ಮಾಡಿದ್ದಾನೆ ಅನ್ನೋದನ್ನ ನಂಬೋದಕ್ಕೆ ನಂಗೆ ಸಾಧ್ಯವಾಗ್ತಾ ಇಲ್ಲ ಅಂತ News 18 ಕನ್ನಡಕ್ಕೆ ಮಾಜಿ ಸಚಿವ Rudrappa Lamani ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವನಿಗೆ ಮೊನ್ನೆ ಯಾವ್ದೋ ಕೊರಿಯರ್ ಬಂದಿತ್ತು, ಅದನ್ನ ಅವರ ಸ್ನೇಹಿತರು ಸ್ವೀಕರಿಸಿದ್ರು. ಯಾರೋ ನನ್ನ ಮಗನ ಹೆಸರನ್ನ ಹೇಳಿದ್ದಾರೆ. ಈ ಡ್ರಗ್ಸ್ ಕೇಸ್ಗೂ ನನ್ನ ಮಗನಿಗೂ ಯಾವುದೇ ಸಂಬಂಧ ಇಲ್ಲ, ಈ ತರ ವಿಚಾರಗಳಲ್ಲಿ ನನ್ನ ಮಗ ಭಾಗಿಯಾಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನ Rudrappa Lamani ಅವರು ಹೇಳಿರೋದು. ಯಾರೋ ನನ್ನ ಮಗನ ಹೆಸರು ಹೇಳಿದ್ದಾರೆ, ಅವನಿಗೆ ಮೊನ್ನೆ ಒಂದು ಕೊರಿಯರ್ ಬಂದಿತ್ತು, ಅದನ್ನ ಅವನ ಫ್ರೆಂಡ್ಸ್ ರಿಸೀವ್ ಮಾಡ್ಕೊಂಡಿದ್ದಾರೆ, ಬಹುಶಃ ಆ ಟೈಮಲ್ಲಿ ಅವನ ಹೆಸರು ಯಾರೋ ಹೇಳಿರ್ಬೇಕೇನೋ ಅಂತ ಅವ್ರು ಹೇಳಿದ್ದಾರೆ.
ಸರ್, ತಮ್ಮ ಮಗಂದೇನೋ ಹಿಂಗ drugs case ಒಳಗೆ ಒಂದು ಪ್ರಕರಣ ಕೇಳಿ ಬರ್ತಾ ಇದೆ ಸರ್.
ಸರ್, ಅದು ನಮಗೂ ಏನು ಗೊತ್ತಿಲ್ಲ ಸರ್.
ಹಾ ಸರ್.
ಅವನು ಗೋವಾಕ್ಕೇನೋ ಹೋಗಿದ್ರು ಅವ್ರ ಹುಡುಗರೆಲ್ಲ ಸೇರ್ಕೊಂಡು.
ಹಾ ಸರ್.
ಅಲ್ಲೇನೋ ಬೆಂಗಳೂರಾಗೇನೋ ಒಂದ್ ಪಾರ್ಸಲ್ ಬಂದಿತ್ತಂತ ಬೇರೆ ಕಡೆಯಿಂದ.
ಹಾ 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 ಸರ್.
ಆ ಪಾರ್ಸಲ್ ಬಿಡ್ಸಕ್ ಹೋದಾಗ ಅದು ಕಸ್ಟಮ್ಸ್ ಡಿಪಾರ್ಟ್ಮೆಂಟ್ನವರು ACBಗೆ ಇವರಿಗೆ ರೆಫರ್ ಮಾಡಿದಾರ.
ಹಾ ಹಾ ಹಾ
ಅಲ್ಲಿಂದ ಅದು ಅಲ್ಲ ಅಂತ ಹೇಳಿ ಆ ಹುಡುಗನ್ ಹಿಡ್ಕೊಂಡ್ ಬಂದಾರ.
ಹಾ
ಆ ಹುಡುಗ ಇವರೆಲ್ಲರ ಹೆಸರು ಹೇಳಿದಾರಂತ ಅವರಲ್ಲಿಂದ ಕರ್ಕೊಂಡ್ ಬಂದಾರ.
ಓಕೆ.
ಇಷ್ಟು ಆಗಿರೋದು ಸರ್. ಅದು ಏನೈತೆ ಗೊತ್ತಿಲ್ಲ.
ಈ ತಮಗೆ ಇದ್ರ ಬಗ್ಗೆ ತಮ್ಗೇನೋ ಗೊತ್ತಿತ್ತ ಅದು ತಮ್ಗೇನೋ ತಮ್ಮ ಮಗನ ಬಗ್ಗೆ?
ಏನೇನು ನನಗೇನು ಗೊತ್ತೇ ಇಲ್ಲ ಸರ್, ಏನು ಗೊತ್ತೇ ಇಲ್ಲ, ಏನು ಗೊತ್ತೇ ಇಲ್ಲ.
ಹಾ ಹಾ ಹಾ
ಅವರು ಹುಡುಗರು ಹೋದಾಗ ಹೇಳಿದಾರಂತ ಇಷ್ಟಂತ ಗೊತ್ತಿಲ್ಲ ನನಗೂ. ಅವನೇನು ನಿನ್ನೆ ನಾನು LLB admission ಮಾಡಿಸ್ಬೇಕು ಅಲ್ಲಿ ಇದ್ರ ಮಾಡ್ತಾನೆ ಅಂತ ಹೋಗಿದ್ನ, ಅಷ್ಟು ಬಿಟ್ಟು ನನಗೂ ಏನು ಗೊತ್ತಿಲ್ರಿ
ಹಾ ಹಾ. ಅಲ್ಲ ಸರ್, ಈಗ ತಾವು ಮಗನ ಜೊತೆಗೆ ಯಾವಾಗ ಮಾತಾಡಿದ್ರಿ ಸರ್? ನಿನ್ನೆ ಮಾತಾಡಿದ್ರೆ ಯಾವಾಗ ಮಾತಾಡಿದ್ರಿ ಸರ್?
ಸರ್. ಮೊನ್ನೆ ಮಾತಾಡಿದ್ದೆ, ನಿನ್ನೆ ಮಾತಾಡಿಲ್ಲ.
ಹಾ ಹಾ, ಮೊನ್ನೆ ಮಾತಾಡಿದ್ರಾ?
ಮೊನ್ನೆ ಸಾಯಂಕಾಲ ಅವನು ನಾನು ಹೋಗಿ ಅಡ್ಮಿಷನ್ ಮಾಡ್ಸಕ್ ಹೋಗ್ತಾನಪ್ಪ ಅಂತ ಹೇಳಿದ.
ಹಾ ಹಾ ಹಾ
ಅಷ್ಟು ಗುರ್ತು ಬಿಟ್ಟು ನಾನು ನಿನ್ನೆ ಫೋನ್ ಸ್ವಿಚ್ ಆಫ್ ಐತ್ರಿ ಅವ್ರದ್ದು.
ಹಾ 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 ಹಾ. ತಮಗೆ ಯಾವಾಗ ಗೊತ್ತಾ ಸರ್ ಇದು ಬಂಧನ ಆಗಿದೆ ಅಂತ ಹಿಂಗೆ?
ನಮಗ ಒಂದು 12, 12:30 ಗುರ್ತಾತ್ರಿ
ಇವತ್ತಾ?
ಇವತ್ತು.
ಹಾ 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 ಹಾ.
ಈಗ ತಾವೆಲ್ಲಿದ್ದೀರಿ ಸರ್ ಈಗ?
ನಾನು ಬೆಂಗಳೂರಲ್ಲಿ ಇದ್ದೀನಿ ರೀ.
ಬೆಂಗಳೂರಲ್ಲಿ ಸರ್. ತಮ್ಮ ಮಗ ಏನ್ ಕೆಲಸ ಮಾಡ್ತಿದ್ದ? ತಮ್ಮ ಮಗ ಹೇಗೆ ನಡವಳಿಕೆ ಹೇಗಿತ್ತು? ಇದು ಯಾರಾದ್ರೂ ಮೋಟಿವೇಶನ್ ಮಾಡಿದ ತಮ್ಮ ಮಗನಿಗೆ ಹೇಗೆ?
ಸರ್, ಅವನು ಈ BA final year ಈಗ ಮುಗಿಸಿದ, ಮೊನ್ನೆ ಮುಗಿದು ರಿಸಲ್ಟ್ ಬಂದಿದೆ.
ಹಾ ಹಾ
ಅವನು ಚೆನ್ನಾಗಿ ಇದ್ದಪ್ಪ. ನಮಗೇನು ಇದ್ರ ಬಗ್ಗೆ ಏನು ಮಾಹಿತಿ ಇಲ್ಲ, ಮಕ್ಕಳು ಹೆಂಗಿರ್ತಾರ ಏನು ಅಂತ ನಮಗೂ ಗೊತ್ತಾಗಲ್ಲ.
ಹಾ ಹಾ ಹಾ
ನಾವು ಈಗ ಅವನ ಬಗ್ಗೆ ನನ್ನ ಹತ್ರ ಏನು ಗೊತ್ತಿಲ್ರಿ, ನಮ್ಗೆ ಗೊತ್ತ ಚೆನ್ನಾಗಿದ್ದ ಮಾತ್ರ. ಅದೇನು ಇದು ಇದು ನನಗೇನು ಗೊತ್ತಿಲ್ಲ ಒಟ್ಟು.
ಏನಾದ್ರು ಅನುಮಾನದ ನಡವಳಿಕೆ ಏನಾದ್ರು ಇತ್ತ ಸರ್ ತಮ್ಗೆ? ಏನಾದ್ರು ಅನುಮಾನ ಹಿಂಗೆ ಮಗನ್ ತರ?
ಏನು ಇರ್ಲಿಲ್ಲ. ಅವನು ಈಗ ನಮ್ಮ ರಾಣೆಬೆನ್ನೂರಾಗ ಇರ್ತಿದ್ದ, ನಾವು ಹಾವೇರಿಯಾಗಿದ್ವಿ.
ಹಾ
ಇತ್ತೀಚೆಗೆ ನಾವು ಹಾವೇರಿಯಿಂದ ರಾಣೆಬೆನ್ನೂರಿಗೆ ಬಂದ್ರೆ ನಮ್ ಜೊತೆಗೆ ಇರ್ತಿದ್ದಪ್ಪ.
ಹಾ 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 ಹಾ.
ಹಾಂ ಸರ್.
ಇನ್ನು ಅಪ್ಪ Rudrappa Lamani ಕ್ರಿಮಿನಲ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮಗ ದರ್ಶನ್ ಅಪ್ಪನನ್ನೇ ಮೀರಿಸಿದವನು. Rudrappa Lamani ವಿರುದ್ಧ ನೆಹರು ಓಲೇಕಾರ್ ಈ ತರ ಕಿಡಿಕಾರಿದ್ದಾರೆ. ಅಪ್ಪ ಒಂಥರ ಆದ್ರೆ ಮಗ ಇನ್ನೊಂಥರ ಕ್ರಿಮಿನಲ್ ಅಂತ ಇವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು. ಅಪ್ಪ Rudrappa Lamani ಕ್ರಿಮಿನಲ್ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವ್ರ ಮಗ ದರ್ಶನ್ ನೋಡಿದ್ರೆ ಅಪ್ಪನನ್ನೇ ಮೀರಿಸ್ತಾ ಇದ್ದಾನೆ, ಇಂಥದೆಲ್ಲ ಮಾಡಿ ಅಂತ ಹೇಳ್ಬಿಟ್ಟು ನೆಹರು ಓಲೇಕಾರ್ ಅವರು ಕಿಡಿಕಾರಿದ್ದಾರೆ. ಕೋತಿ ತಿಂದು ಮೇಕೆಗೆ ಒರೆಸ್ತು ಅನ್ನೋ ಹಾಗೆ ಇವರ ಇತಿಹಾಸವೇ ಕ್ರಿಮಿನಲ್ ಆಕ್ಟಿವಿಟಿ ಆಗ್ಬಿಟ್ಟಿದೆ ಅಂತ ಹಾವೇರಿಯಲ್ಲಿ ಶಾಸಕ ನೆಹರು ಓಲೇಕಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹೀಗೆ ಅವನು ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ Rudrappa Lamani ಬಂದಿರುವಾಗ ಅವ್ರ ಮಗ ಅವನಿಗಿಂತ ಮೀರಿದವನು ಈಗ ಡ್ರಗ್ಸ್ ಕೇಸ್ನಲ್ಲಿ ನಿನ್ನೆ ಅರೆಸ್ಟ್ ಆಗಿದ್ದಾನೆ ರಾತ್ರಿ. ಹೀಗೆ ಅವರೆಲ್ಲ ಇತಿಹಾಸವೇ ಕ್ರಿಮಿನಲ್ ಇತಿಹಾಸ ಇದೆ. ಹಾಗಾಗಿ ಇವತ್ತು Rudrappa Lamani ಕೋತಿ ತಿಂದು ಮೇಕೆಗೆ ಒರೆಸ್ತು ಅನ್ನುವ ಹಾಗೆ ಅವನು ಮಾಡುವಂಥ ದುಷ್ಕೃತ್ಯವನ್ನು ನೆಹರು ಓಲೇಕಾರ್ ಅವರು ದುಷ್ಟರಿದ್ದಾರೆ, ನೆಹರು ಓಲೇಕಾರ್ ಅವರು ಕ್ರಿಮಿನಲ್ ಕೇಸ್ ಮಾಡಿಸ್ತಾರೆ ಅಂತ ಅನ್ನುವಂಥದ್ದನ್ನು ಹೇಳ್ತಾರೆ. ನಮ್ಮ ಇತಿಹಾಸದಲ್ಲಿ ಹಿಂದಿನ ಇದರಲ್ಲಿ ಯಾವುದೂ ಸಹಿತ ನಾವು ಪ್ರಕರಣಗಳನ್ನು ಮಾಡಿಸಿಲ್ಲ, ಪ್ರಕರಣ ಮಾಡಿಸುವಂಥ ಪ್ರಮೇಯ ಉದ್ಭವ ಆಗಿಲ್ಲ. Rudrappa Lamani ಒಂದು ಇತಿಹಾಸವೇ ಸಂಪೂರ್ಣವಾಗಿ ಕ್ರಿಮಿನಲ್ ಆ್ಯಕ್ಟಿವಿಟೀಸಿಂದ ಕೂಡಿದೆ ಹೊರತುಪಡಿಸಿ ಈ ಏನು ಅವರು ನೋಡಲಿಕ್ಕೆ ಏನು ಆಕಳ ಮುಖ ಕತ್ತಿ ಹೊದಿಕೆ ಅಂತ ಹೇಳ್ತಾರಲ್ಲ, ಈ ಆಕಳ ಮುಖ ಕತ್ತಿ ಹೊದಿಕೆ ರೂಪದಲ್ಲಿ Rudrappa Lamani ಚರಿತ್ರೆ ಇದೆ ಅನ್ನುವಂಥದ್ದನ್ನು ನಾವು ಹೇಳ್ಬೋದು. ಅದಕ್ಕೆ Rudrappa Lamani ಕೊಡಬೇಕು, ಇಂಥ ಘಟನೆಗಳನ್ನು ಆಗದಂತೆ ನೋಡ್ಕೊಳ್ಬೇಕಾಗಿರುವಂಥದ್ದು ಬಹಳ ಪ್ರಮುಖ.
ಇನ್ನು Rudrappa Lamani ಪುತ್ರನ ಬಂಧನ ವಿಚಾರವಾಗಿ ಡ್ರಗ್ಸ್ ಕೇಸಲ್ಲಿ ಯಾರು ತಪ್ಪು ಮಾಡಿದ್ರು ಕೂಡ ಕ್ರಮ ಆಗಲಿ ಅಂತ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶಾಸಕನ ಪುತ್ರ ಬಂಧನ ವಿಚಾರದ ಬಗ್ಗೆ ಸದ್ಯ ಮಾಹಿತಿ ಇಲ್ಲ, ಯಾರಿಂದ ತಪ್ಪಾಗಿದ್ರು ಕೂಡ ಕಾನೂನು ರೀತಿಯಲ್ಲಿ ಅಂತವ್ರ ವಿರುದ್ಧ ಕ್ರಮ ಆಗ್ಲೇಬೇಕಾಗತ್ತೆ. ಯಾರೇ ತಪ್ಪು ಮಾಡಿದ್ರು ಕೂಡ ಕ್ರಮ ಆಗಲಿ ಅಂತ ಈಶ್ವರ್ ಖಂಡ್ರೆ ಹೇಳಿದ್ದಾರೆ. ಅದರಲ್ಲೂ ಈ ಡ್ರಗ್ಸ್ ಅಂತ ಪ್ರಕರಣದಲ್ಲಿ ಯಾರು ತಪ್ಪು ಮಾಡಿದ್ರು ಕೂಡ ಯಾವುದೇ ಪ್ರಭಾವ ಇದರಲ್ಲಿ ಬೀರಬಾರದು, ಅಂತವರ ವಿರುದ್ಧ ಕ್ರಮ ಆಗೇ ಆಗಬೇಕು ಅಂತ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಈ darshan lamani ಅರೆಸ್ಟ್ ಆಗಿರೋ ಬಗ್ಗೆ ಅವರಿಗೆ ಅಷ್ಟೊಂದು ಮಾಹಿತಿ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಆದ್ರೆ ಯಾರೇ ತಪ್ಪು ಆಗಿ ಮಾಡಿದ್ರು ಕೂಡ, ಯಾರಿಂದ ತಪ್ಪಾಗಿದ್ರು ಕೂಡ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು, ಅದಕ್ಕೆ ಅವಕಾಶ ಇದೆ. ಆದ್ರೆ ತನಿಖೆಯಲ್ಲಿ ಯಾರು ಕೂಡ ಪ್ರಭಾವ ಬೀರಬಾರದು ಅಂತ ಹೇಳಿದ್ದಾರೆ.
ಯಾರೇ ಯಾರೇ ನಮ್ಮ ನೋಡಿ, ಯಾರೇ ಕಾನೂನು ಕೈಯಲ್ಲಿ ತೆಗೆದುಕೊಂಡ್ರೆ ಅದು ಅಪರಾಧನೇ. ಎಷ್ಟೇ ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ದರೂ ಕಾನೂನು ರೀತಿ ಅವ್ರ ಮೇಲೆ ಕ್ರಮ ಆಗಬೇಕು. ಅದು ನಾವು ಮೊದಲಿಂದ ಹೇಳ್ತಾ ಇದ್ದೇವೆ, ಇವತ್ತು ಹೇಳ್ತೀವಿ, ನಾಳೆನೂ ಹೇಳ್ತೀವಿ. ಬರೀ ಇಬ್ಬರು ಮಹಿಳೆಯರಿಗೆ ಮಾತ್ರ ಅರೆಸ್ಟ್ ಮಾಡಿ 3 ತಿಂಗಳಿಂದ ಅವರಿಗೆ ತೋರಿಸಲಾಗ್ತಾ ಇದೆ ಮಾಧ್ಯಮದಲ್ಲಿ. ಇದರಲ್ಲಿ ಯಾರ್ಯಾರು ಇದ್ದಾರೆ? ಡ್ರಗ್ಸ್ ಅಲ್ಲಿ ಒಬ್ಬರೇ ಇಲ್ಲ, ನೈಜೀರಿಯನ್ಸ್ ಇದ್ದಾರೆ, ವಿದೇಶದಿಂದ ಡ್ರಗ್ಸ್ ಬರುತ್ತೆ, ಇಲ್ಲಿ ಗಾಂಜಾ ತಯಾರಾಗುತ್ತೆ, ಸರಬರಾಜು ಮಾಡ್ತಾರೆ. ಇದರಲ್ಲಿ ಎಷ್ಟು ಯಾರು ಅಧಿಕಾರಿಗಳಿದ್ದಾರೆ, ಯಾರು ಇದಕ್ಕೆ ಇವತ್ತಿನ ದಿವಸ ಅವಕಾಶ ಮಾಡಿ ಕೊಟ್ಟಿದ್ದಾರೆ? ಬರೀ ಯಾವ್ದಾದ್ರು ಪುಟ್ಟಗೋಸಿಗಳ ಮೇಲೆ ಕ್ರಮ ಮಾಡಿಬಿಟ್ಟು ನಾವು ಡ್ರಗ್ಸ್ ಹಾವಳಿಯನ್ನು ತಡಿತೀವಿ ಅಂತ ಹೇಳಿ ಹೇಳ್ತಾ ಹೋದ್ರೆ ಅದು ಸರಿಯಾದ ಮಾಹಿತಿ ಜನರಿಗೆ ಹೋಗೋದಿಲ್ಲ. ಈ ಡ್ರಗ್ಸ್ ಬರೀ ನಾವು ಇದೇ ಕ್ರಮ ತೆಗೆದುಕೊಂಡ್ರೆ ಅಷ್ಟೇ ಸಾಲದು. NDPS ಏನೊಂದು ಕಾಯ್ದೆ ಇದೆ, ನಾನು ಆಗ್ರಹ ಮಾಡಿದ್ದೇವೆ ನಾವು ಈ ಕಾಯ್ದೆಯಲ್ಲಿ ತಿದ್ದುಪಡಿ ತರಬೇಕು. ರಾಜ್ಯ ಮತ್ತು ಕೇಂದ್ರ ಸರ್ಕಾರದವರು ತಿದ್ದುಪಡಿ ತಂದು ಇದು ಇಡೀ ಮನುಕುಲಕ್ಕೆ ಮಾರಕವಾದಂಥದ್ದು.
ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಜಾಲ ದೊಡ್ಡದಾಗೇ ಇದೆ, ಬಟ್ ಅದನ್ನ ಭೇದಿಸೋ ನಿಟ್ಟಲ್ಲಿ ಸಿಸಿಬಿ ಅಧಿಕಾರಿಗಳು ಒಂದಿಷ್ಟು ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ, ಒಂದಿಷ್ಟು ಜನರನ್ನ ವಿಚಾರಣೆ ಮಾಡ್ತಿದ್ದಾರೆ, ಒಂದಿಷ್ಟು ಜನರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಮೇಜರ್ ಆಗಿ ಈಗ ಮಾಜಿ ಸಚಿವರ ಪುತ್ರನ ಬಂಧನ ಆಗಿರೋದ್ರಿಂದ ಮತ್ತಷ್ಟು ಕಾವನ್ನ ಪಡ್ಕೊಂಡಿದೆ, ಹೀಟಪ್ ಆಗ್ತಾ ಇದೆ ಈ ಒಂದು ಪ್ರಕರಣ. ಅಂದ್ರೆ ಈ ಆರೋಪಿಗಳು ಎಲ್ ತಲೆ ಮರೆಸ್ಕೊಂಡಿದ್ರಂತೆ, ಏನ್ ಎವಿಡೆನ್ಸ್ ಸಿಕ್ಕಿದೆ ಈಗ ಅಧಿಕಾರಿಗಳಿಗೆ?
ಖಂಡಿತ ಶರ್ಮಿತಾ, ಈಗಾಗಲೇ ಏನು ಈ ಒಂದು ಡ್ರಗ್ಸ್ ಪ್ರಕರಣದಲ್ಲಿ ಮಾಜಿ ಸಚಿವರ ಪುತ್ರ darshan lamani ಈಗ ಅರೆಸ್ಟ್ ಆಗಿರೋದ್ರಿಂದ ಈ ಒಂದು ಪ್ರಕರಣ ಮತ್ತೆ ಒಂದು ಹೈ ಪ್ರೊಫೈಲ್ ಕೇಸ್ ಆಗಿ ಈಗ ಬೆಂಗಳೂರಿನಲ್ಲಿ ಪರಿಣಮಿಸ್ತಾ ಇರುವಂತದ್ದು. ಏನು ಸಿಸಿಬಿ ಪೊಲೀಸರು ಈಗ ಕಳೆದ 5ನೇ ತಾರೀಕು ಈ ಒಂದು ಡ್ರಗ್ಸ್ ಕೇಸನ್ನ ಭೇದಿಸಿ ಒಂದು ಸುಮಾರು ಒಂದು 8 ಓರ್ವ ಆಸಾಮಿಯನ್ನ ಬಂಧಿಸಿದ್ರು. ಆತ ಕೊಟ್ಟ ಒಂದು ಸುಳಿವಿನ ಮೇರೆಗೆ ಇವತ್ತು ಮತ್ತೆ 7 ಜನ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಆ 7 ಜನ ಆರೋಪಿಗಳಲ್ಲಿ darshan lamani ಸಹ ಒಬ್ಬನಾಗಿದ್ದು, ಆತ ಏನು ಮಾಜಿ ಸಚಿವರ ಪುತ್ರ rudrappa lamani ಪುತ್ರ ಅಂತೇಳಿ ಈಗ ಗೊತ್ತಾಗಿರೋದ್ರಿಂದ ಈಗ ಪೊಲೀಸರು ಆ ಒಂದು ಪ್ರಕರಣದ ಬಗ್ಗೆ ಹೆಚ್ಚಿನ ಒಂದು ತನಿಖೆಯನ್ನ ಮಾಡ್ತಾ ಇರುವಂತದ್ದು. 5ನೇ ತಾರೀಕು ಸುಜಯ್ ಎಂಬಾತ ಒಂದು ಡಾರ್ಕ್ ನೆಟ್ ವೆಬ್ ಮುಖಾಂತರ ಒಂದು ಡ್ರಗ್ಸ್ ಅನ್ನ ತರಿಸ್ಕೊಂಡು ಅದನ್ನ ಚಾಮರಾಜಪೇಟೆ ಒಂದು ಇಂಟರ್ನ್ಯಾಷನಲ್ ಪೋಸ್ಟ್ ಆಫೀಸ್ ಮುಖಾಂತರ ರಿಸೀವ್ ಮಾಡ್ಕೊಳ್ತಾನೆ. ಮತ್ತೆ ಆತನ ಜೊತೆ ಇಬ್ಬರು ಆರೋಪಿಗಳಿರ್ತಾರೆ, ಹೇಮಂತ್ ಮತ್ತೆ ಸುಶೀಲ್ ಎಂಬಾತರು. ಅವರು ಈ ಒಂದು ಪ್ರಕರಣದಲ್ಲಿ ಒಂದು ತಪ್ಪಿಸ್ಕೊಂಡು ಅಬ್ಸ್ಕ್ಯಾಂಡಿಂಗ್ ಆದಾಗ ಪೊಲೀಸರು ಅವರಿಬ್ಬರನ್ನ ಪತ್ತೆ ಮಾಡೋದಕ್ಕೆ ಒಂದು ಟೀಮ್ ಅನ್ನು ರೆಡಿ ಮಾಡಿಕೊಂಡು ಗೋವಾಕ್ಕೆ ಹೋಗಿದ್ರು. ನಂತರ ಅಲ್ಲಿ ಗೋವಾದಲ್ಲಿ ಇಬ್ಬರು ಆರೋಪಿಗಳನ್ನ ಬಂಧನ ಮಾಡಿದಾಗ darshan lamani ಸಹ ಅವರ ಬಳಿಯೇ ಒಂದು ಸೆರೆ ಸಿಕ್ಕಿರುವಂತದ್ದು. ಏನು ಅವರಿಗೆ ಒಂದು ಶೆಲ್ಟರ್ ಕೊಟ್ಟು ಅವರು ತಪ್ಪಿಸ್ಕೊಳ್ಳೋದಕ್ಕೆ ಬೇಕಾದಂತ ಒಂದು ನೆರವು ನೀಡಿದ್ರು ಅನ್ನೋದು ಆರೋಪದ ಮೇರೆಗೆ ಅವರನ್ನು ಸಹ ಈಗ ಸಿಸಿಬಿ ಪೊಲೀಸರು ಬಂಧನ ಮಾಡಿದ್ದಾರೆ. ಮತ್ತೆ ಈಗ ಈ ಒಂದು ಪ್ರಕರಣವನ್ನ ಕೆಂಪೇಗೌಡ ನಗರ ಪೊಲೀಸ್ ಠಾಣೆಗೆ ವರ್ಗಾವಣೆ ಆಗಿದ್ದು, ಈ ಒಂದು ಪೊಲೀಸ್ ಠಾಣೆಯಲ್ಲಿ ಈಗ ಎಫ್ಐಆರ್ ಸಹ ದಾಖಲಾಗಿದೆ. ಪೊಲೀಸರು ಆರೋಪಿಗಳನ್ನ ಇಲ್ಲೇ ಒಂದು ವಿಚಾರಣೆಯನ್ನು ಸಹ ನಡೆಸ್ತಾ ಇರುವಂತದ್ದು. ಯಾಕಂದ್ರೆ ಈ ಒಂದು ಪೋಸ್ಟ್ ಆಫೀಸ್ ಏನಿದೆ, ಇಂಟರ್ನ್ಯಾಷನಲ್ ಪೋಸ್ಟ್ ಆಫೀಸ್, ಅದು ಈ ಒಂದು ಠಾಣಾ ವ್ಯಾಪ್ತಿಗೆ ಬರುತ್ತೆ. ಆದ್ರಿಂದ ಪೊಲೀಸರು ಇಲ್ಲೇ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಹೆಚ್ಚಿನ ವಿಚಾರಣೆ ಮತ್ತೆ ತನಿಖೆಯನ್ನು ಸಹ ಮಾಡ್ಕೊಂಡಿದ್ದಾರೆ. ಏನು ಆರೋಪಿಗಳು ಸುಮಾರು 500 ಗ್ರಾಂ ಮೌಲ್ಯದ ಒಂದು ಹೈಡ್ರೋ ಗಾಂಜಾವನ್ನ ವಿದೇಶಗಳಿಂದ ತರಿಸ್ಕೊಳ್ತಾ ಇದ್ರು ಅಂತೇಳಿ ತನಿಖೆಯಿಂದ ಮೊದಲಿಗೆ ಗೊತ್ತಾಗಿತ್ತು. ಹಾಗೂ ಈ ಒಂದು ಡ್ರಗ್ಸ್ ಅನ್ನ ತರಿಸ್ಕೊಳ್ಳೋದಕ್ಕೆ ಏನು ನಿಷೇಧಿತ ಬಿಟ್ ಕಾಯಿನ್ ಅನ್ನ ಬಳಸ್ಕೊಳ್ತಿದ್ರು. ಬಿಟ್ ಕಾಯಿನ್ ಮುಖಾಂತರ ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡಿ ಅದನ್ನ ಅಂತಾರಾಷ್ಟ್ರೀಯ ಪೋಸ್ಟ್ ಮುಖಾಂತರ ಒಂದು ಅದನ್ನ ಡ್ರಗ್ಸ್ ಅನ್ನ ಬೆಂಗಳೂರಿಗೆ ಸಪ್ಲೈ ಮಾಡಿಕೊಂಡು ನಂತರ ಇಲ್ಲಿಂದಲೇ ನೇರವಾಗಿ ಆರೋಪಿಗಳು ಬೇರೆ ಬೇರೆ ವಿದ್ಯಾರ್ಥಿಗಳಿರ್ಬೋದು ಮತ್ತೆ ಟೆಕ್ಕಿಗಳು ಸೇರಿದಂತೆ ಬೇರೆ ಬೇರೆ ಕಡೆಗೆ ಒಂದು ಸಪ್ಲೈ ಮಾಡ್ತಾ ಇದ್ರು ಅಂತೇಳಿ ಈಗ ತನಿಖೆಯಿಂದ ಗೊತ್ತಾಗಿದೆ. ಶರ್ಮಿತಾ.
ಮುನಿರಾಜು, ಈಗ ಅವ್ರ ತಂದೆನೇ ಒಪ್ಕೊಂಡಿದ್ದಾರೆ. Rudrappa Lamani ಅವ್ರು ಮಾತಾಡ್ತಾ ಆಗ್ಲೇ ಹೇಳ್ತಾ ಇದ್ರು ನ್ಯೂಸ್ 18ಗೆ ರಿಯಾಕ್ಷನ್ ಕೊಡುವಾಗ, ಅದೇನೋ ಕೊರಿಯರ್ ಬಂದಿತ್ತು ನನ್ನ ಮಗನ ಹೆಸರಲ್ಲಿ, ಬಟ್ ಅವನ್ ಅದನ್ನ ರಿಸೀವ್ ಮಾಡ್ಕೊಳ್ಳಿಲ್ಲ, ಫ್ರೆಂಡ್ಸ್ ರಿಸೀವ್ ಮಾಡ್ಕೊಂಡ್ರು, ಬಟ್ ಹೇಳುವಾಗ ಬಹುಶಃ ಇವನ್ ಹೆಸರು ಹೇಳಿದ್ದಾರೆ ಅಂತ. ಬಹುಶಃ ಈ ಕೊರಿಯರ್ ವಿಚಾರವಾಗಿನೇ ಹಲವಾರು ಆಂಗಲ್ಗಳಲ್ಲಿ ಹಾಗಾದ್ರೆ ತನಿಖೆ ಆಗ್ತಾ ಇದೆಯಾ?
ಖಂಡಿತ ಶರ್ಮಿತಾ, ಯಾಕಂದ್ರೆ ಯಾರ ಹೆಸರಲ್ಲಿ ಕೊರಿಯರ್ ಬಂದಿರುತ್ತೆ ಮತ್ತೆ ಅದನ್ನ ಯಾರು ರಿಸೀವ್ ಮಾಡ್ಕೊಳ್ತಾರೆ ಅನ್ನೋದು ಸಹ ಬಹು ಮುಖ್ಯ ಆಗುತ್ತೆ. ಹಾಗೂ ಬುಕ್ ಮಾಡಿದಂತ ವ್ಯಕ್ತಿ ಯಾರು ಅನ್ನೋದು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಯಾರ ಹೆಸರಲ್ಲಿ ಏನು ವಸ್ತುವನ್ನ ಬುಕ್ ಮಾಡಿದ್ದಾರೆ ಅನ್ನೋದನ್ನ ಸಿಸಿಬಿ ಅಧಿಕಾರಿಗಳು ಸುಮಾರು ದಿನಗಳ ನಂತರ ಅದನ್ನ ಟ್ರ್ಯಾಕ್ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಗಾಂಜಾ ಅನ್ನೋದು ದೊಡ್ಡ ಮಟ್ಟದ ಒಂದು ದಂಧೆ ಆಗಿರೋದ್ರಿಂದ ಸಿಸಿಬಿ ಅಧಿಕಾರಿಗಳು ಈ ಒಂದು ಗಾಂಜಾ ಮತ್ತೆ ಡ್ರಗ್ಸ್ ಬೇರೆ ಬೇರೆ ಕಡೆಗಳಿಂದ ಹೊರ ದೇಶಗಳಿಂದ ಬೆಂಗಳೂರಿಗೆ ಬರ್ತಾ ಇದೆ ಅಂತ ಹೇಳಿ ಗೊತ್ತಾದ ನಂತರ ಒಂದು ಇಂಟರ್ನ್ಯಾಷನಲ್ ಪೋಸ್ಟ್ ಆಫೀಸ್ ಮೇಲೆ ಒಂದು ಟ್ರ್ಯಾಕ್ ಅನ್ನ ಮಾಡ್ತಾ ಇದ್ರು. ಆ ಟ್ರ್ಯಾಕ್ ಮಾಡುವ ಹೊತ್ತಿನಲ್ಲಿ ಈ ಒಂದು ಕೊರಿಯರ್ ಸಹ ಸಿಕ್ಕಾಕೊಂಡಿರೋದು ಹಾಗೂ ಅದನ್ನ ಡೆಲಿವರಿ ಮಾಡ್ಕೊಳ್ಬೇಕಾದ್ರೆ ಇಬ್ಬರು ಪೊಲೀಸರ ಒಂದು ಕೊನೆ ಕ್ಷಣದಲ್ಲಿ ಪೊಲೀಸರಿಂದ ತಪ್ಪಿಸ್ಕೊಂಡಿರ್ತಾರೆ. ನಂತರ ಅವರನ್ನ ಹೇಗಾದ್ರೂ ಮಾಡಿ ಬಚಾವ್ ಮಾಡಬೇಕು ಅಂತ ಹೇಳಿ ಶಾಸಕರ ಪುತ್ರ ಈ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಹಿಡಿದು ಅವರನ್ನ ಒಂದು ಗೋವಾದಲ್ಲಿ ಒಂದು ತಲೆಮರೆಸ್ಕೊಂಡು ಅಲ್ಲಿ ಇಟ್ಟಿರ್ಬೇಕಾದ್ರೆ ಸಿಸಿಬಿ ಪೊಲೀಸರು ಒಂದು ಖಚಿತ ಮಾಹಿತಿಯನ್ನ ಪಡ್ಕೊಂಡು ಅಲ್ಲಿಗೂ ಸಹ ಒಂದು ಟೀಮ್ ಅನ್ನ ಕಳ್ಸಿಕೊಟ್ಟಿದ್ರು. ನಂತರ ಅಲ್ಲಿ ಅವರಿಬ್ಬರನ್ನ ಸಹ ಬಂಧನ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ಒಂದು ಸಹಕಾರ ಕೊಟ್ಟು ಅವ್ರ ಜೊತೆ ಒಂದು ಅಲ್ಲೇ ಅಡಗಿದಂತ ಒಂದು Darshan Lamani ಯನ್ನು ಸಹ ಈಗ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಮತ್ತೆ ಹೆಚ್ಚಿನ ವಿಚಾರಣೆ ಸಲುವಾಗಿ ಕೋರ್ಟ್ಗೆ ಹಾಜರುಪಡಿಸಿ ಮತ್ತೆ ಪೊಲೀಸರು ತಮ್ಮ ವಶಕ್ಕೆ ಸಹ ಪಡ್ಕೊಂಡು ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಶರ್ಮಿತಾ.
ಮುನಿರಾಜು, ಈ ಇಷ್ಟತನಕ ವಿಚಾರಣೆ ಎಲ್ಲ ಮಾಡಿದಾರಲ್ಲ, ಏನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ? ಅಂದ್ರೆ ಈ ಡ್ರಗ್ಸ್ ವಿಚಾರವಾಗಿ, ಆ ಕೊರಿಯರ್ ವಿಚಾರವಾಗಿ ಆರೋಪಿಗಳೇನಾದ್ರೂ ಬಾಯ್ ಬಿಟ್ಟಿದಾರಂತ ಏನಾದ್ರೂ ಸಿಸಿಬಿ ಮೂಲಗಳಿಂದ ಇನ್ಫಾರ್ಮೇಶನ್ ಸಿಗ್ತಾ?
ಶರ್ಮಿತಾ, ಈಗಷ್ಟೇ ಅವರನ್ನ ಒಂದು ಗೋವಾದಿಂದ ಕರ್ಕೊಂಡು ಬಂದಿದ್ದಾರೆ, ಮತ್ತೆ ನ್ಯಾಯಾಲಯಕ್ಕೂ ಸಹ ಹಾಜರುಪಡಿಸಿ ಈಗ ತಮ್ಮ ವಶದಲ್ಲಿ ಇರಿಸ್ಕೊಂಡಿದ್ದಾರೆ. ಬಹುಶಃ ಇವತ್ತು ಸಂಜೆ ನಂತರ ಅವರಿಗೆ ಒಂದು ಈ ಒಂದು ಡ್ರಗ್ಸ್ ಜಾಲದ ಬಗ್ಗೆ ಒಂದು ಡ್ರಿಲ್ ಮಾಡ್ತಾರೆ. ಅದರಲ್ಲಿ ಪ್ರಮುಖ ಆರೋಪಿ ಏನಿದ್ದಾನೆ ಸುಜಯ್, ಆತ ಕಳೆದ 5 ದಿನಗಳಿಂದಲೂ ಸಹ ಒಂದು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾನೆ. ಆತನೇ ಒಂದು ಈ ಒಂದು ಪ್ರಕರಣದ ಒಂದು ಆರೋಪಿ, ಪ್ರಮುಖ ಆರೋಪಿಯಾಗಿರೋದ್ರಿಂದ ಆತ ಕೊಟ್ಟ ಸುಳಿವಿನ ಮೇರೆಗೆ ಮತ್ತೆ ಇವತ್ತು 8 ಜನರನ್ನ, ಒಟ್ಟು 8 ಜನರನ್ನ ಬಂಧನ ಮಾಡಿ ಒಂದು ವಿಚಾರಣೆ ಮಾಡ್ತಾ ಇರುವಂತದ್ದು. ಬಹುಶಃ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಡ್ರಗ್ಸ್ ಜಾಲ ನಡೀತಾ ಇತ್ತು. ಅದು ಆನ್ಲೈನ್ ಮುಖಾಂತರವೇ ಇವರು ಈ ಒಂದು ಡ್ರಗ್ಸ್ ವ್ಯವಹಾರವನ್ನು ನಡೆಸ್ತಾ ಇರೋದ್ರಿಂದ ಸಿಸಿಬಿ ಮತ್ತೆ ಒಂದು ಕೆಂಪೇಗೌಡ ಪೊಲೀಸರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಒಂದು ತನಿಖೆಯನ್ನ ಮಾಡ್ತಿದ್ದಾರೆ. ಮತ್ತೆ ಆರೋಪಿಗಳನ್ನ ಇವತ್ತಿನಿಂದ ಮತ್ತೆ ಒಂದು ಹೆಚ್ಚಿನ ವಿಚಾರಣೆ ನಡೆಸಿ ಇದರಲ್ಲಿ ಬೇರೆ ಬೇರೆ ಏನಾದ್ರು ಗಣ್ಯ ವ್ಯಕ್ತಿಗಳ ಮಕ್ಕಳಿರ್ಬೋದು ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳ ಪುತ್ರರು ಅಥವಾ ರಾಜಕಾರಣಿಗಳ ಮಕ್ಕಳು ಇದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಶರ್ಮಿತಾ.
Fine, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇವತ್ತಿನ ಮೇಜರ್ ಸುದ್ದಿ, ಕ್ಷಣ ಕ್ಷಣದ ಅಪ್ಡೇಟ್ಸ್ ನೀವು ಕೂತಲ್ಲೇ ತಿಳ್ಕೋಬೇಕು ಅಂತಂದ್ರೆ ನಮ್ಮ ವೆಬ್ ಪೇಜ್ news18kannada.comಗೆ ಲಾಗಿನ್ ಮಾಡಿ. ಮತ್ತಷ್ಟು ಸುದ್ದಿ ಬ್ರೇಕ್ ಆದ್ಮೇಲೆ. ಮಾಜಿ ಸಚಿವ ವಿನಯ್ ಕುಲಕರ್ಣಿಗೆ ನ್ಯಾಯಾಂಗ ಬಂಧನವನ್ನ ಮತ್ತೆ ವಿಧಿಸಲಾಗಿದೆ. ಹೀಗಾಗಿ ಬೆಳಗಾವಿಯ ಹಿಂಡಲಗ ಜೈಲಿಗೆ ವಿನಯ್ ಕುಲಕರ್ಣಿಯನ್ನ ಶಿಫ್ಟ್ ಮಾಡಲಾಗಿದೆ. ಬಟ್ಟೆ, ಹಾಸಿಗೆ, ಬ್ಯಾಗ್ ಸಮೇತ ಹಿಂಡಲಗ ಜೈಲಿಗೆ ಕುಲಕರ್ಣಿಗ ಶಿಫ್ಟ್ ಆಗಿದ್ದಾರೆ. ಇನ್ನು ಕುಲಕರ್ಣಿಗೆ ಅಣ್ಣಾರ ಅಂತ ಅಲ್ಲಿ ಬೆಂಬಲಿಗರು ಕೂಗಿದ್ದಾರೆ. ಹಾ ಗುರು ಅಂತ ಮರು ಉತ್ತರವನ್ನ ಅಲ್ಲಿ ಕುಲಕರ್ಣಿ ಕೊಟ್ಟಿದ್ದಾರೆ. ಬೆಂಬಲಿಗನಿಗೆ ಪ್ರತಿಕ್ರಿಯಿಸಿ ಜೈಲಿನ ಒಳಗಡೆ ಹೋಗಿದ್ದಾರೆ ಕುಲಕರ್ಣಿ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ಈಗ ಕೋರ್ಟ್ ವಿಧಿಸಿರೋದ್ರಿಂದ ಇಲ್ಲಿ ಸಿಬಿಐ ಕಸ್ಟಡಿ ಕೊಟ್ಟಿಲ್ಲ. ಜೈಲಿಗೆ ಅಂದ್ರೆ ನ್ಯಾಯಾಂಗ ಬಂಧನಕ್ಕೆ ವಿಧಿಸಿರೋದ್ರಿಂದ 14 ದಿನಗಳ ಕಾಲ ಇವಾಗ ನ್ಯಾಯಾಂಗ ಬಂಧನವನ್ನ ಅವರು ಫೇಸ್ ಮಾಡ್ಲೇಬೇಕಾಗತ್ತೆ. ಸೊ ಜೈಲಿಗೆ ಶಿಫ್ಟ್ ಆಗುವಂತ ಸಂದರ್ಭದಲ್ಲಿ ಅಣ್ಣಾರ ಅಂತ ಅಲ್ಲಿ ಒಬ್ಬ ಬೆಂಬಲಿಗ ಕೂಗಿದ್ದಾನೆ. ಹಾ ಗುರು ಅಂತಷ್ಟೇ ಪ್ರತಿಕ್ರಿಯೆ ಕೊಟ್ಟು ಜೈಲಿನ ಒಳಗಡೆ ಅವರು ನಡೆದಿದ್ದಾರೆ. ಜೈಲಿಗೆ ಹಸ್ತಾಂತರ ಮಾಡಿ ಸಿಬಿಐ ಅಧಿಕಾರಿಗಳು ವಾಪಸ್ಸಾಗಿದ್ದಾರೆ. ಬೆಳಗಾವಿಯಿಂದ ಧಾರವಾಡಕ್ಕೆ ವಾಪಸ್ಸಾಗಿದ್ದಾರೆ ಅಧಿಕಾರಿಗಳು. ಬಿಗಿ ಭದ್ರತೆಯಲ್ಲಿ ಸಿಬಿಐ ಅಧಿಕಾರಿಗಳು ವಾಪಸ್ ಬಂದಿದ್ದಾರೆ. ಬೆಳಗಾವಿಯ ಹಿಂಡಲಗಾ ಜೈಲಿಗೆ ಕುಲಕರ್ಣಿ ಶಿಫ್ಟ್ ಆಗಿದ್ದಾರೆ. ಹೋಗುವಂತ ಟೈಮ್ನಲ್ಲಿ ಹಾಸಿಗೆ, ಬಟ್ಟೆ, ಬ್ಯಾಗ್ ಸಮೇತ ಅವರು ಹೋಗಿದ್ದಾರೆ. ಸೊ ಅಲ್ಲಿ ಇನ್ನೇನ್ ಶಿಫ್ಟ್ ಆಗ್ಬೇಕು, ಒಳಗಡೆ ಹೋಗುವಂತ ಟೈಮ್ನಲ್ಲಿ ಅಲ್ಲಿದ್ದಂತ ಬೆಂಬಲಿಗರು ಅಣ್ಣಾರ ಅಂತ ಅಲ್ಲಿ ಕೂಗಿದ್ದಾರೆ. ಹಾ ಗುರು ಅಂತಷ್ಟೇ ಅವರು ರಿಪ್ಲೈ ಮಾಡಿದ್ದಾರೆ. ಸೀದಾ ಜೈಲಿನ ಒಳಗಡೆ ಹೋಗಿದ್ದಾರೆ.
ಕೆಜಿಗಟ್ಲೆ ಚಿನ್ನ, ಕೋಟ್ಯಾಂತರ ಹಣ, ಆಪ್ತರೆ ಬೇನಾಮಿಗಳ ಸತ್ಯ ಏನು? ಸ್ವರ್ಣ ಸಾಮ್ರಾಜ್ಯದ ಲೆಕ್ಕ ಕೊಡ್ತಾರ? ಇದು ಬಿಡಿಎ ಬಂಗಾರಿ ಸ್ಟೋರಿ. ಕೆಎಸ್ ಅಧಿಕಾರಿ ಸುಧಾ ಖಜಾನೆ ಎಷ್ಟು ಗೊತ್ತಾ? ಲೆಕ್ಕ ಹಾಕೋದಕ್ಕೆ ಎಸಿಬಿಯೇ ಸುಸ್ತೊಡೆದೋಗಿದೆ. ಆಸ್ತಿ ಪಾಸ್ತಿ ಲೆಕ್ಕ ಹಾಕೋದಕ್ಕೆ 2 ದಿನ ಬೇಕಾಗುತ್ತಂತೆ. ಅಷ್ಟೊಂದು ಅಕ್ರಮ ಆಸ್ತಿ ಗಳಿಸಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈಗ ಬೇನಾಮಿ ಅಂತ ಹೇಳಿ ಕೂಡ ಇವರು ಸಾಕಷ್ಟು ಆಸ್ತಿ ಪಾಸ್ತಿ ಮಾಡಿದ್ದಾರೆ. ಕೆಜಿಗಟ್ಲೆ ಚಿನ್ನ ಸಿಕ್ಕಿದೆ, ಲಕ್ಷಾಂತರ ರೂಪಾಯಿ ನಗದು ಸಿಕ್ಕಿದೆ. ಈಗ 50 ಬ್ಯಾಂಕ್ ಖಾತೆಗಳು, ಕೆಜಿಗಟ್ಲೆ ಚಿನ್ನಾಭರಣ, 200ಕ್ಕೂ ಹೆಚ್ಚು ಆಸ್ತಿ ಒಪ್ಪಂದ ಪತ್ರಗಳು ಪತ್ತೆಯಾಗಿದೆ. ಎಸಿಬಿ ಐಜಿಪಿ ಚಂದ್ರಶೇಖರ್ ಈ ದಾಳಿ ಬಗ್ಗೆ ಮತ್ತೆ ಅವರೇನೆಲ್ಲ ಈಗ ಲೆಕ್ಕ ಹಾಕಬೇಕು ಆ ಬಗ್ಗೆ ಇವತ್ತು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಸುಧಾಗೆ ಆಪ್ತರು, ಸಂಬಂಧಿಕರೇ ಬೇನಾಮಿಗಳಾಗಿದ್ರು ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಆಪ್ತೆ ರೇಣುಕಾ ಮನೆಯಲ್ಲಿ 3.5 ಕೆಜಿ ಚಿನ್ನ ಸಿಕ್ಕಿದೆ. ಸುಮಾರು 250 ಕೋಟಿ ಮೌಲ್ಯದ ಆಸ್ತಿ ಪತ್ರವನ್ನ ಇದೀಗ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಇಲ್ಲಿ ಬೇನಾಮಿ ಅಂತಂದ್ರೆ ಅವರು ಸುಧಾ ಅವರ ಆಪ್ತರು ಮತ್ತೆ ಸಂಬಂಧಿಕರ ಹೆಸರಲ್ಲೇ ಇವರು ಆಸ್ತಿ ಪಾಸ್ತಿ ಎಲ್ಲ ಮಾಡಿಟ್ಟಿದ್ದಾರೆ. ಸುಮಾರು 250 ಕೋಟಿ ಮೌಲ್ಯದ ಆಸ್ತಿ ಪತ್ರ ಸದ್ಯಕ್ಕೆ ಲೆಕ್ಕಕ್ಕೆ ಅಂತ ಸಿಕ್ಕಿದೆ. ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ. ರೇಣುಕಾ ಮನೆಯಲ್ಲಿ 40 ಬ್ಯಾಂಕ್ ಪಾಸ್ಬುಕ್ಗಳು ಪತ್ತೆಯಾಗಿದೆ. 4 ಕೋಟಿ ಹಣ ಡೆಪಾಸಿಟ್ ಮಾಡಿದ್ದಾರೆ ಆಪ್ತೆ Renuka. Real estate business Renuka ಮಾಡ್ತಾ ಇದ್ರು. ಇವ್ರ ಹೆಸರಲ್ಲೂ ಕೂಡ ಬೇನಾಮಿಯಾಗಿ ಒಂದಿಷ್ಟು ಆಸ್ತಿ ಪಾಸ್ತಿಯನ್ನ ಸುಧಾ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಅದೆಲ್ಲ ಪರಿಶೀಲನೆ ವೇಳೆ ಗೊತ್ತಾಗತ್ತಾ. ಈಗ 50 ಬ್ಯಾಂಕ್ ಖಾತೆ, ಕೆಜಿಗಟ್ಟಲೆ ಚಿನ್ನಾಭರಣ ಪತ್ತೆಯಾಗಿರೋದು, 200ಕ್ಕೂ ಹೆಚ್ಚು ಆಸ್ತಿ ಒಪ್ಪಂದ ಪತ್ರಗಳು ಪತ್ತೆಯಾಗಿದೆ.
ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಸಿಕ್ಕಿದೆ, GPAಗಳು, ಅಗ್ರಿಮೆಂಟ್ಸ್ ಸುಮಾರು ಸಿಕ್ಕಿದೆ. ಅದ್ರ ಬಗ್ಗೆ ಇನ್ನೂ ಕೂಲಂಕುಷವಾಗಿ ವಿಶ್ಲೇಷಣೆ ಮಾಡಬೇಕಾಗಿದೆ. ಆರೋಪಿತರು ಅವ್ರ ಕಡೆಯವ್ರದ್ದು ಒಂದು 50 ಬ್ಯಾಂಕ್ ಅಕೌಂಟ್ಸು ಪತ್ತೆಯಾಗಿದೆ. ಈ ಬ್ಯಾಂಕ್ ಅಕೌಂಟ್ಸಲ್ಲಿ ಅರೌಂಡ್ 3.5 ಕ್ರೋರ್ಸ್ ಆರೋಪಿತರು ಅವ್ರ ಕಡೆಯವ್ರದ್ದು ಎಲ್ಲರದು ಸೇರಿಕೊಂಡು ಸದ್ಯಕ್ಕೆ ಇಷ್ಟು ಗೊತ್ತಾಗಿದೆ. ಇನ್ನೂ ಎಷ್ಟಾಗಿತ್ತು ಏನೋ ಅದೆಲ್ಲ ನೋಡಬೇಕಾಗ್ತದೆ ಇದು. ಆ್ಯಂಡ್ ಇವರು ಆರೋಪಿತರು ಅವ್ರ ಕಡೆಯವರು ಮನೆಯಲ್ಲಿ 3.7 kgs gold, 10.5 kgs silver ಇದೆಲ್ಲ ಪತ್ತೆಯಾಗಿದೆ. ನಮಗೆ ಇನ್ನೂ ನಿನ್ನೆ ಸಾಕಷ್ಟು ಇದಕ್ಕೆ ವ್ಯಾಪಕವಾಗಿ ಪಬ್ಲಿಸಿಟಿ ಸಿಕ್ಕಿದೆ ಅಂತ ಅನಿಸ್ತದೆ. ನಿನ್ನೆ ಆಫ್ಟರ್ನೂನಿಂದ ಸುಮಾರು ಇನ್ಫಾರ್ಮೆಂಟ್ಸು ಅವರೆಲ್ಲ ಸುಮಾರು ಇನ್ನೂ ಕೊಡ್ತಾ ಇದ್ದಾರೆ, ಅದನ್ನು ವೆರಿಫೈ ಮಾಡಬೇಕಾಗ್ತದೆ. ಸುಮಾರು ಇನ್ಫಾರ್ಮೇಷನ್ ಬಂದಿದೆ. ಭ್ರಷ್ಟಾಚಾರದ ಬಗ್ಗೆ ಏನಾದರೂ ಮಾಡಬೇಕಂದ್ರೆ, ಹೇಳಬೇಕಂದ್ರೆ ನಮ್ಗೆ ಹೇಳ್ಬೋದು, ಪರ್ಸ್ನಲಾಗಿ ಹೇಳ್ಬೋದು. ನಮ್ಮಲ್ಲಿ ಒಂದು 1064 1064 ಅಂತ ಒಂದು ಹೆಲ್ಪ್ಲೈನ್ ಕೂಡ ನಾವು ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಫೈನಾನ್ಷಿಯಲ್ ರಿಲೇಷನ್ಸ್ ಇದೆ ಅಂತ ನಮಗೆ ಇನ್ಫಾರ್ಮೇಷನ್ ಇದೆ. ಅದ್ರ ಬಗ್ಗೆ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಪ್ರಾಪರ್ಟಿ.
ರಾಜ್ಯ, ದೇಶ, ವಿದೇಶದಲ್ಲಿ ಪ್ರತಿ ಕ್ಷಣ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಕೂತಲ್ಲೇ ನೀವು ತಿಳ್ಕೋಬೇಕು ಅಂತಂದ್ರೆ ನಮ್ಮ ವೆಬ್ ಪೇಜ್ news18kannada.comಗೆ ಲಾಗಿನ್ ಮಾಡಿ. ಮತ್ತಷ್ಟು ಸುದ್ದಿ ಬ್ರೇಕ್ ಆದ್ಮೇಲೆ. ಮೈಸೂರಿನ ತಲಕಾಡಿನಲ್ಲಿ ಈ ದುರ್ಘಟನೆ ನಡೆದಿರೋದು. ತೆಪ್ಪದ ಮೇಲೆ ಕೂತ್ಕೊಂಡು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ನಡೀತಾ ಇತ್ತು. ಕಾವೇರಿ ನದಿಯಲ್ಲಿ ತೆಪ್ಪದ ಮೇಲೆ ಕೂತ್ಕೊಂಡು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡ್ತಾ ಇದ್ರು. ಇಲ್ಲಿ ಚಂದ್ರು ಮತ್ತೆ ಶಶಿಕಲಾ ಅನ್ನೋರ ಫೋಟೋಶೂಟ್ ಆಗ್ತಾ ಇತ್ತು. ಮದುವೆಗೂ ಮುನ್ನ ಫೋಟೋಶೂಟ್ ಮಾಡೋದು ಇವಾಗ ಟ್ರೆಂಡ್ ಆಗಿದೆ. ಸೊ ಅದೇ ತರ ಇವರು ಕೂಡ ಹೋಗಿದ್ರು. ಇಲ್ಲಿ ಮೈಸೂರಿನ ಕ್ಯಾತಮಾರನಹಳ್ಳಿ ನಿವಾಸಿಗಳು ಇವರಿಬ್ರು ಕೂಡ, ಚಂದ್ರು ಮತ್ತೆ ಶಶಿಕಲಾ. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡುವಾಗ ತೆಪ್ಪ ಮುಳುಗಿ ಇಬ್ರು ಈಗ ನಾಪತ್ತೆಯಾಗಿದ್ದಾರೆ. ಕಾವೇರಿ ನದಿಯಲ್ಲಿ ತೆಪ್ಪದ ಮೇಲೆ ಕೂತ್ಕೊಂಡು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸ್ತಾ ಇದ್ದಾಗ ಘಟನೆ ನಡೆದಿದೆ. ಚಂದ್ರು ಮತ್ತೆ ಶಶಿಕಲಾ ನಾಪತ್ತೆಯಾಗಿದ್ದಾರೆ. ಇವರಿಬ್ರು ಮದುವೆಯಾಗಬೇಕಾಗಿದ್ದಂತ ಯುವ ಜೋಡಿ. ಮೈಸೂರಿನ ಕ್ಯಾತಮಾರನಹಳ್ಳಿ ನಿವಾಸಿಗಳು ಇವರು. ಸ್ಥಳಕ್ಕೆ ಸದ್ಯಕ್ಕೆ ತಲಕಾಡು ಪೊಲೀಸರು ಭೇಟಿಯನ್ನ ಕೊಟ್ಟು ನಾಪತ್ತೆಯಾದವರಿಗೋಸ್ಕರ ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಗಂಗಾ ನದಿಗೆ 80% ಹಿಮಾಲಯದಿಂದ ನೈಸರ್ಗಿಕ ನೀರಿನ ಮೂಲಗಳಿಂದ ಬರುತ್ತೆ. ಇನ್ನುಳಿದ 20% ನೀರಿನಲ್ಲಿ 4% ಒಳಚರಂಡಿ ನೀರು ಸೇರುತ್ತೆ. ಇದರಿಂದ ಗಂಗಾ ಸಂಪೂರ್ಣ ಕಲುಷಿತವಾಗುವಂತ ಎಲ್ಲ ಸಾಧ್ಯತೆಗಳಿವೆ. ವಿಪರ್ಯಾಸ ಅಂದ್ರೆ ಹಿಮಾಲಯ ನೀರಿನ ಬುಗ್ಗೆಗಳು ಇತ್ತೀಚಿನ ದಿನಗಳಲ್ಲಿ ಬತ್ತಿ ಹೋಗ್ತಾ ಇವೆ. ಇದಕ್ಕೆ ಪ್ರಮುಖ ಕಾರಣ ಅಂದ್ರೆ ಅವೈಜ್ಞಾನಿಕ ಅಭಿವೃದ್ಧಿ ಕಾಮಗಾರಿಗಳು. ಇತ್ತೀಚಿನ ದಿನಗಳಲ್ಲಿ ಹಿಮಾಲಯದಲ್ಲಿ ಬತ್ತಿ ಹೋದ ಜಲಮೂಲ ಉಳಿಸೋದಕ್ಕೆ ಹೋರಾಟ ಮಾಡದೇ ಇದ್ರೆ ಜಲಕ್ಷಾಮವನ್ನ ಎದುರಿಸಬೇಕಾಗುತ್ತೆ.
बहुत बारी हम रियलाइज़ नहीं करते हैं कि नॉर्थ इंडियन जो मेजर रिवर्स हैं, तो जो स्प्रिंग्स का पानी है उनको बहुत कंट्रीब्यूट करता है। जो आइसोटोपिक स्टडीज़ भी की गई, इवन गैंजेस अगर बरेली वगैरह तक देखें तो 80% of the water in Ganges is comprised of water from the springs. अगर ये सारे स्प्रिंग्स सूख जाएंगे तो 80% पानी गंगा में कम हो गया, तो इंटायर गैंजेस डेल्टा जो हम फ्लड प्लेन्स बोलते हैं वो नहीं रहेंगे। उस टाइम पे वाटर के जो रिसोर्सेज थे वो स्प्रिंग्स हैं, नेचुरल एक्विफर्स हैं जो कहीं पर ज़मीन से निकलते हैं। शुरू शुरू में उतना यहाँ पर एक्सटर्नल लोड नहीं था, जैसे जैसे वो बढ़ा लोगों के नीड्स बढ़ गए, कंजम्पशन बहुत बढ़ गया, और दूसरा रोड नेटवर्क आए, डेवलपमेंटल एक्टिविटीज़ हुई, तो जो एक्विफर्स का जो नेचुरल रिचार्ज एरिया थे वो डिस्ट्रॉय होने लगे।
हमने लोगों से इस तरह से बातचीत करना शुरू किया कि भाई इस जंगल को आप लोग बचाइए, नहीं तो आपके पानी के स्रोत धीरे धीरे खत्म हो जाएंगे।
काफ़ी बुजुर्ग महिलाओं ने उस समय 8,000 10,000 की नर्सरी बनाई थी। करीब 4-5 किलोमीटर हेड लोड उनने सर पे ला के, डलिया पे ला के यहाँ प्लांट लगाया। आज उनको बहुत खुशी होती है, देखो हमारा बनाया जंगल है, कितना अच्छा है। उससे लोगों को काफ़ी फ़ायदा भी है। इसके नीचे आप देखेंगे स्रोत निकला हुआ है, तो वो स्रोत बरकरार है, कंटिन्यू है। नहीं तो लोग कहते हैं कि पहले यहाँ पर इतना पानी नहीं था, पर आज उसमें पानी काफ़ी है।
ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News 18 Kannada. ಜಾಲ ನಮ್ಮದು, ಬಲ ನಿಮ್ಮದು.